ಬಯಕೆಯ ಬಲ್ಲಿಯ ಬಲಬಹುವಾದ ರೂಪಸಿಯೇ, ಬಯಕೆಯ ಬಲ್ಲಿಯ ಮನಬಹುವಾದ ರೂಪಸಿಯೇ, ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ.
ಸಮಾಧಾನ ತಡ್ಕೋ ತಡ್ಕೋ. ಅಲ್ಲ, ಮಾವು ಮುದುಕಾದ್ರ ಏನು ಹುರುಪಿಗೆ ಏನು ಕಮ್ಮಿ ಇಲ್ಲ ಬಿಡು. ಅಲ್ಲ, ಅದೇನೋ ಅಂತಾರಲ್ಲ, ಹುಣ್ಸಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗುದಿಲ್ಲ ಅಂತ.
ನಾ ನೋಡಿಲ್ಲ ಕೈಯ.
ಇವ್ ನೋಡೇ ಬರ್ತಿರ್ಬೇಕು ಅವ್ರ. ಆ
ಕಡ್ತ ಹಾಕೇ ಬಿಡುನು, ನೋಡಿಲ್ಲ ಇನ್ನ ಕೈ ನೀ.
ಕಡ್ತ ಹಾಕಿ ಬಿಡುದ ಅಂದ್ರೆ ಏನ ಗಿಚ್ಚಿಗಿಲಿ ಚಾಲೋ ನಾನು.
ಹಾಕ ಚಾಲುನ.
ಅಲೆ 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 ಅಲೆ, ಹಂಗಂದ್ರ ನಾವೊಂದು ಎಬ್ಸ್ತೀನಿ ಕೇಳಿಗೆ.
ಯಾಪ್ಸೇ ಬಿಡ.
ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ.
ಬಾರಿ ಜವಾರಿ ಪೋರಿ ಬಂತ ಜಕ್ನೂರ ಹೋರಿ.
ಹೌದಾ? ಎಲ್ಲ ಆಹಾ ಹೌದ
ಬಾರಿ ಜವಾರಿ ಪೋರಿ ಬಂತ ಜಕ್ನೂರ ಹೋರಿ. ಮೈಕಟ್ಟ ನೋಡಿ ಮೈ ಮ್ಯಾಗ ಏರಿ ಬರ್ತೈತಿ ಏರಿ. ಮೈಕಟ್ಟ ನೋಡಿ ಮೈ ಮ್ಯಾಗ ಏರಿ ಬರ್ತೈತಿ ಏರಿ. ಬಾರಿ ಜವಾರಿ ಪೋರಿ ಬಂತ ಮೂಡಲಗಿ ಹೋರಿ.
ಹೌದಾ?
ಬಾರಿ ಜವಾರಿ ಪೋರಿ ಬಂತ ಜಕ್ನೂರ ಹೋರಿ.
ಆಹಾ.
ಮೈಕಟ್ಟ ನೋಡಿ ಮೈ ಮ್ಯಾಗ ಏರಿ ಬರ್ತೈತಿ ಏರಿ. ಮೈಕಟ್ಟ ನೋಡಿ ಮೈ ಮ್ಯಾಗ ಏರಿ ಬರ್ತೈತಿ ಏರಿ.
ಗಡ್ಬಡ್ಸಿ ನನ್ನ ಕೆಲಸಕ್ಕ ಹೊಂಟ್ರ, ಗಡ್ಬಡ್ಸಿ ನಾನ ಕೆಲಸಕ್ಕ ಹೊಂಟ್ರ, ನೋಡ್ತಾನ ನಾಟಕವ ನನ್ನ, ನೋಡ್ತಾನ ನಾಟಕವ, ನೋಡ್ತಾನ ನಾಟಕವ ನನ್ನ, ನೋಡ್ತಾನ ನಾಟಕವ. कमावा जायला उशीर जायला, कमावा जायला उशीर जायला, बघताय रिक्षावाला, वाट माझी बघताय रिक्षावाला, बघताय रिक्षावाला, वाट माझी बघताय रिक्षावाला.
ಥಿಯೇಟರ್ದಾಗ ಕತ್ತಲ, ಕತ್ತಲ್ದಾಗ ಸಿನಿಮಾ, ಸಿನಿಮಾದಾಗ ಏನೋ ನಡೆದಿತ್ತು, ಕುರ್ಚಿ ಮ್ಯಾಗ ಬ್ಯಾರೆ ನಡೆದಿತ್ತು, ಕುರ್ಚಿ ಮ್ಯಾಗ ಬ್ಯಾರೆ ನಡೆದಿತ್ತು.
ಹೌದ? ಆ ಫುಲ್ ಎನರ್ಜಿ ಅದ.
ಥಿಯೇಟರ್ದಾಗ ಕತ್ತಲ, ಕತ್ತಲ್ದಾಗ ಸಿನಿಮಾ, ಸಿನಿಮಾದಾಗ ಏನೋ ನಡೆದಿತ್ತು, ಕುರ್ಚಿ ಮ್ಯಾಗ ಬ್ಯಾರೆ ನಡೆದಿತ್ತು, ಕುರ್ಚಿ ಮ್ಯಾಗ ಬ್ಯಾರೆ ನಡೆದಿತ್ತು.
ಹೌದಾ? ಉತ್ತಕೊಂಡ ಪತ್ತಲ ಮೆಟ್ಟಿಕೊಂಡ ಚಪ್ಪಲ, ಜೊತೆ ಬಂದೆ ನಮ್ಮ ಹಿತ್ತಲ, ಮಂದಿ ಇನ್ನೋಡ ಸುತ್ತಮುತ್ತಲ, ಅಮಾವಾಸ್ಯೆ ಕಾರಿ ಕತ್ತಲ. अरे नैनों में सपना, सपनों में सजना, सजना पे दिल आ गया, सजना पे दिल गया, क्यों सजना पे दिल लगा गया.
ಕಿನಾಲ ಮ್ಯಾಲ ಹೆಣಾಲ ಬಡಿಸಿ ಹೋಗಬೇಡ ಹುಡುಗಿ ನನ್ನ ತಲೆ ಕೆಡಿಸಿ, ತೂತಿನ ದ್ವಾಸಿ ಕೊಡಬಾರ ಸೋಸಿ ಸೋಸಿ, ತೂತಿನ ದ್ವಾಸಿ ಕೊಡಬಾರ ಸೋಸಿ ಸೋಸಿ.
ಆಹಾ. ರೆಡಿ.
ಕಿನಾಲ ಮ್ಯಾಲ ಹೆಣಾಲ ಬಡಿಸಿ ಹೋಗಬೇಡ ಹುಡುಗಿ ನನ್ನ ತಲೆ ಕೆಡಿಸಿ, ತೂತಿನ ದ್ವಾಸಿ ಕೊಡಬಾರ ಸೋಸಿ ಸೋಸಿ, ತೂತಿನ ದ್ವಾಸಿ ಕೊಡಬಾರ ಸೋಸಿ ಸೋಸಿ.
ಆಹಾ. ಹೇ ಮಾವ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಹೇ ಮಾವ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಓ ಹುಡುಗ ನಿನಗ ರಾತ್ರಿ ಹೊತ್ತು ಬೆಲ್ಲ ಕೊಡ್ತೀನ ಬಾ. ಹೇ ಮಾವ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಹೇ ಮಾವ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಓ ಹುಡುಗ ನಿನ್ಗ ರಾತ್ರಿ ಹೊತ್ತು ಬೆಲ್ಲ ಕೊಡ್ತೀನ ಬಾ.
ಏನಿಲ್ಲಂದ್ರ ಚಾಂದಿನಿ ಎಟ್ ಅವಸರ್ಲೆ ಹೊಂಟಿಯಲ್ಲ, ಮತ್ತೇನ್
ತಡ್ಕೋ ತಡ್ಕೋ, ಇನ್ನ ನಂದೈತಿ ಯಾಕೆ ಅವಸರ ಮಾಡ್ತಿ? ತಡ್ಕೋ, ಸಮಾಧಾನ ಸಮಾಧಾನ.
ಹೇಳ, ನೀ ಏನೈತಿ ಕಸರ ಅಲ್ಲಿ ಹಿಂಗ್?
ಹೊಯ್ಕೊಳಕತ್ತಾರನ ಅವ್ರ ಹಂಗ ಹೊಯ್ಕೊಳ್ಳೋರ, ಅವನೇ ಚಿಂತೆ ಮಾಡಕ್ ಹೋಗ್ಬೇಡ ಅವ್ರು. ಅಲ್ಲ, ನಾ ಫ್ರೀಯಾಗಿ ಹಾರಾಡ್ಕೊತಿರ್ಬೇಕಂದ್ರ ಅವನು ನಮ್ಮಪ್ಪ ಶೆಟ್ ಇಲ್ಲ, ಅವನದೊಂದು ಕಾಟ ನೋಡ್ರಿ ನನಗಂತ್ರ ನನ್ನ ಪಾಲಿಗೆ ಇದೀ ಗಂಟು ಬಿದ್ದಂಗ ಬಿದ್ದನ್ರಿ ಆ ಮಗ ಅಂತಿನ್ನ.
ಅಲ್ಲ ಚಾಂದಿನಿ, ಎಟ್ ಅವಸರ್ಲೆ ಹೊಂಟಿಯಲ್ಲ ನಿಂದ್ರ, ಮತ್ತೇನ್ ಸಮಾಚಾರ?
ಓಹೋ ಹೋ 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 ಹೋ, ಬರ್ರಿ ಡ್ರೈವರ್ ಸಾಹೇಬ್ರ, ನಿಮ್ದ ವಿಚಾರ ಮಾಡಕತ್ತಿದ್ನೆ.
ಹಾ ಹೇಳ್ರಿ. ನಂದ ವಿಚಾರ ಮಾಡಕತ್ತಿದ್ದಿ?
ಹೌದು.
ನಂದೇನು ವಿಚಾರ ಮಾಡ್ತಿ ಬಿಡ ಚಾಂದಿನಿ.
ಏನ್ ವಿಚಾರ? ಅಲ್ರಿ, ನಮ್ಮಂತ ಹುಡುಗಿಯರು ಎಲ್ಲಿ ಇರ್ತಾರ, ನೀವು ಅಲ್ಲೇ ಇರ್ತೀರಲ್ಲ, ಹೆಂಗಂತ ನಿಮ್ ಸುದ್ದಿ?
ಅಟ್ಟೇನ ಬರ್ಗೆಟ್ಟ ಅವನತ್ ಮಾಡಿ ನನ್ನ ನೋಡ ಚಾಂದಿನಿ, ಕಾರ್ ಗಾಡ್ಯಾಗ ನನ್ನ ಅಷ್ಟಕ್ಕೆ ನಾ ಹೊಂಟೀನಿ, ನಿನ್ನ ಲಿಂಗ್ನೂರ್ ದಾರ್ಯಾಗ ನೋಡೀನಿ.
ನೀ ಬರಗಟ್ಟೆ ನಿಂತಿ ಮತ್ತೆ. ಹಾ. ಹ್ಞೂ. ನೋಡಿದಿ?
ಎಲ್ಲ ಅವನು ನಮ್ಮ ಚಾಂದಿನಿ ಇಲ್ಲೇ ನಿತ್ತಾಳಲ್ಲ ಅಂತ ಹೇಳ್ಕಿರಿಂದ ಮಗ್ಗಲಕ್ ಬಂದ ಮ್ಯಾತ್ತಗ ಮಾತಾಡ್ಕಿರಿಂದ ಮಜಾ ತಗೊಂಡ್ ಹೋಗ್ಬೇಕು. ಬಂದ್ರ ನನಗ ಏನ್ಕೇನಾರ ಮಾತಾಡ್ತೇನ ಚಾಂದಿನಿ?
ಹೌದಿನ್ನೋ ನಿನ್ನ ಗುಪ್ಪಿ ಮಾಮ. ಮಾಮಂದ ಈಗ ಸಣ್ಣ ಚಲೋ ಆತ್ ನೋಡು. ಮಾಮ ಅಂದ್ರ ಸಾಕು, ಹಂಗ ಶಟ್ ನಿಂತ ಬಿಡತ್ತ ಒಂದ್.
ಹೌದು, ಹಾ ಹಾ,
ಏ ಮಾಯಾಗಿನ ಹುರುಪ ಹುರುಪ, ಮತ್ತೆ ಏನ್ರ ವಿಚಾರ ಮಾಡಕ್ ಹೋಗ್ಬೇಡ್ರಿ ಅಂತಿನ.
ಹೂವ ಹೂವ ಅರಳೇ ಬಿಡ್ತತಿ,
ಅವ್ ಇಟ್ಟದಿನ ಮುದುಳುತ್ತೆ ನಿನ್ನ ಹೂವು
ಹಗಲದ ಮುದುಡ್ತತಿ, ರಾತ್ರಿ ಅರಳ್ತತಿ.
ರಾತ್ರಿ ಅಂದ್ರ ನಿಮ್ದೆ ನೀರಾವರಿ ಹೊಲ ಅಲ್ಲ?
ಹಂಗಿರಂಗಿಲ್ಲ, ರಾತ್ರಿ ಅಟ್ಟ ಅರಳ್ತಾವ.
ಮತ್ತ ಒಲೆ ಲೇ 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 ಲೇ, ಹಗಲತ್ತಿವ್ನು ಮಕ್ಕೊಳತ್ತ, ರಾತ್ರಿ ಆದ್ರೆ ಹಿಂಗ ಅರಳತ್ತ ನಿನ್ನ.
ಹೌದು, ಹಗಲದ ಮುದುಡ್ತತಿ, ರಾತ್ರಿ ಅರಳ್ತತಿ.
ಚಂದಾಗ ನೀರ್ ಹಾಕ, ಹಗಲತ್ತು ಹಿಂಗ ಅರಳತ್ತದ.
ನೀನು ಹೊಲದಾಗ ನೀರ್ ಹಾಸ್ಕೋತೀನಿ ಅಂದೆ ಅಂದ್ರ ನಂದೇನೈತಿ?
ಅಪ್ಪಿ, ನಮ್ದೇ ನೀರಾವರಿ ಹೊಲ ಅಲ್ಲ, ನಮ್ದು ಮಸಾರಿ ಹೊಲ ನಮ್ಮದು.
ಏನೇನ ಜವಳ ಹತ್ತೈತೆ ನೀನು ಹೊಲ?
ಏ ಹಂಗೇನಿಲ್ಲ, ಎಲ್ಲ ಕ್ಲೀನ್ ಐತ್ ದೋಸ್ತ.
ಹಾ, ಮತ್ತ
ಏನ್ ಮಾಡುದು ಅಲ್ಲ ಕೇಳ, ಬೋರ್ ಬೋರ್ ಜಂಗ್ ಹತ್ ಹೊಯ್ಕೊಂತ ಹೋಗಿತಿ.
ಜವಳ ಹತ್ತಿತ್ತಂದ್ರ ಹೇಳ.
ನಾವ್ರ ಏನ್ ಮಾಡೋಣ, ಸರಿಯಾಗಿ ನೀರ ಬೀಳವಲ್ಲ ನಮ್ಮ ಬೋರ್ನ್ಯಾಗ.
ಬೋರ್ ಆಟಕ 5 ಇಂಚ್ ಪೈಪ್ ಲೈನ್ ಐತ ನಂದ.
ಹ್ಮ್
ಹೊಳಿಂದ ಬೋರ್ ಗೀರ್ ಹಾಕಂಗಿಲ್ಲ ನಾವು, ಹೊಳಿ ನೀರನ್ನ ಹೋಗಿಸಿ ಬಿಡ್ತೀವ.
ಹೌದಾ?
ಹಾ,
2 HP motor ಐತ ನಿಂದ?
ಕೃಷ್ಣಾ ನದಿ ಹಗರಿಲ್ಲ, 5 ಇಂಚ್ ಪೈಪ್ ಲೈನ್ ಹೊಗಿಸಿನ ತಿಳಿ ಫುಲ್ ಬೆಳಿನ.
ಹ್ಮ್ ಏನಾಗತ್ತೆ ನೋಡ ಅಲ್ಲ.
6 ತಿಂಗಳಿಗೆ ಒಮ್ಮೆ ತೆಗಿ, ವರ್ಷಕ್ಕೊಂದ್ ತೆಗಿತಿದ್ರ ತೆಗಿ
ಹ್ಮ್ ಹೌದಾ
ಫುಲ್.
ದೋಸ್ತ?
ಹಾ,
ನೀ ಎಲ್ಲ ನೀರ್ ಪಟಕ್ನ ಹಾಸ್ತಿ ಅಂತ ಹೇಳಾಕತ್ತಿ. ಆ ನಿನ್ನ 5 ಇಂಚ ಪೈಪ್ನ್ಯಾಗ ಮತ್ ನೋಡು ನೀರ್ ಪಸಕ್ನ ಹೋಗೋ ಮುಂದ ತೂತಿಗಿದಿ ಬಿದ್ದಿತ್ತು ಅಂತೀನಿ ನಾನು.
ತಟ ತಟ ಬಿದ್ರು ಹನಿ ಹನಿ ನೀರಾವರಿ ಮಾಡ್ಕೋರ ಅಪ್ಪ, ಹನಿ ನೀರಾವರಿ ಮಾಡ್ಕೋ, ಡ್ರಿಪ್ ಮಾಡ್ಕೋ.
ಹಾ ಏ ದೋಸ್ತ ಕೇಳಿ, ನೀರು ಬಿದ್ರ ಅವನು ಒಂದು ಅಬಸಿ ಬೀಳ್ಬೇಕು ನಮಗ.
ಹೌದಿಲ್ಲ? ಹಾ,
ನಮಗೆಲ್ಲರ ತಟ ತಟ ಹನಿ ಹನಿ ಬಿದ್ರ ಗಾವ್ ಹೋಗುದಿಲ್ಲ ನಮಗ.
ಅದಕ್ಕ
ಏನ ಇದ್ರ ಅವನ್ನ ಕೇಳ ಪೊರಸಿಲಿ ಬೀಳ್ಬೇಕು ನೀರು ಬಿದ್ರೆ.
ಹೇಳಿನ 5 ಇಂಚ್ ಪೈಪ್ ಲೈನ್ ಮಾಡಿನ, ಬೇಕಾದಂಗ ಹಾಸ್ಕೊ ನೀನು ಹೊಲಕ್ಕ.
ಹಾ ನೋಡೋಣ, ಇವನ ಪೈಪ್ ನಮ್ಮ ಹೊಲಕ್ಕ ಕುಂದ್ರಸನ, ಏನ್ ನೀರನ್ನ ದಬಾಸಿ ಬೀಳುತ್ತೋ ಏನ್ ಏನ್ ಅಲ್ಲ, ನಿನ್ ಹೊಲ ಏನ್ ಅಲ್ಲಿ ನನ್ನ ಮಣ್ಣಾಗ ಸಿಕ್ಕೊಳ್ಳುತ್ತೋ ಗೊತ್ತಾಗತ್ತ ಅವಾಗ.
ಹಾ, ನೀನು ಹೊಲ ನನ್ನ ಕೈಯಾಗ ಕೊಟ್ಟು ನೋಡಿ, ಬೆಳಿ ಹೆಂಗ ತೆಗಿತ ನೋಡಕಿತ್ತ. ನಿನ್ನ ಹೊಲ ನನ್ನ ಕೈಯಾಗ ಕೊಟ್ಟು ನೋಡ, ಕರ್ಕಿ ಬೇರ್ ಆರಿಸಿ ನೇಗಿಲಿ ಹೊಡೆದ ನಟ್ಟ ಕಡದ ನಿನ್ನ ಹೊಲಕ್ಕ ಪೈಪ್ಲೈನ್ ಮಾಡಿ ಬೆಳಿ ತೆಗಿಲಿಕ್ಕಂದ್ರ ನನ್ನ ಹೆಸರು ಗೋಪಿನಾಲತ್ತೀನಿ.
ಹಾ ಮಾಡಿ ದೋಸ್ತ, ನನ್ನ ಹೊಲದಾಗ ಬೆಳೆ ತೆಗಿಲಿ ಅಂತ ಬಹಳ ಜನ ಬಂದಾರ, ಆದ್ರೆ ಯಾರಿಗೆ ತೆಗಿಯಕ್ ಆಗಿಲ್ಲ ದೋಸ್ತ.
ನಾ ಇಲ್ಲಿ ನಮ್ಮ ಊರಾಗ ಪಾಸ್ ಆಗೋದು ಭಾಳ ಜಡ ಐತಿ.
ಇಲ್ಲ ಕೇಳ ಬಂದ್ರಲ್ಲ ಹೊಯ್ಕೋತ ಹೋಗ್ಯಾರ, ನೀನು ಹಂಗ ಹೊಯ್ಕೋತ ಹೋಗಿ ಇಕ್ಕಟ್ಟೆ.
ನಮ್ಮ ಊರಾಗ ಪಾಸ್ ಆಗೋದು ಭಾಳ ಜಡ ಐತಿ.
ಯಾರ ನಾನ ಮಾಮ?
ಹಾ,
ಇದು ನನಗೇನು ಹೊಸದಲ್ಲಿದೆ, ನಿನಗ ಹೊಸದಾಗಿರ್ಬೇಕು, ನನಗ ಹೊಸದಲ್ಲಿದೆ.
ನಿನ್ನ ಮುದ್ದಮ್ ಕರ್ಸ್ಯಾರ ನಮ್ಮ ಜಾಕ್ನೂರ್ ಹುಡುಗರು ಇಲ್ಲಿ.
ಎದಕ್ಕೆ
ಹಾ, ಗೆಚ್ಚ ಗಿಲಿ ಗಿಲಿ ಬೀಳ್ಬೇಕಿಲ್ಲ.
ಗಿಚ್ಚಿ? ಹೌದಾ ಬೀಳಿಸ್ತೇನೆ ದೋಸ್ತ.
ಹಾ, ಇರ್ಲಿ ಬಿಡುವ.
ಆದ್ರ ಇನ್ನು ಮುಂದೆ ನಾನು ನಿನಗ ಉಪೇಂದ್ರ ಅಂತ ಕರೀಲ್ಲ ಮಾಮ.
ಮಾಮ ಅದ್ ಕರ್ಯಾನ ನನಗೆ ಅತ್ಯಾಚಾರ ಆಗಾಕತೈತಿ ಚಾಂದಿನಿ.
ಹೌದಾ?
ನಿನಗ ಹೆಂಗ ಗಾಂವ್ ಆಕತ್ಲೆ ಹಂಗ ಕರಿ.
ಹ್ಞೂ ಯವ್ವ ಮಾಮನ ಸಣ್ಣ ಹೇಳಕತ್ತಿದ್ದೆ, ಯವ್ವ ಮಾಮ ಮುದುಕಾದ್ರ ಹುರ್ಪಿಡವಲ್ಲ. ಅದ್ರ ಹೆಣ ಎತ್ಲಿ ಅದು ಈಗ ಹರಿದೈತದ. ಗೋವಿಂದ ಏನಿಲ್ಲ ನೋಡ ಅದ ಅಂತಾರೆ, ಇವನ ಬೇಸಿ ಮುದುಕಾದ್ರ ಹುರುಪಿಲ್ಲ ಅದ, ನನಗೆ ಏನಿಲ್ಲ ನೋಡ ಅದ ಅಂತಾರೆ.
ಹಳಿದೈತಿ ಹಳಿದ.
ಕರೆಕ್ಟ್ ಮಾಮ, ಓಲ್ಡ್ is ಗೋಲ್ಡ್ ಅಂತಾರಲ್ಲ, ಕರೆಕ್ಟ್ ನೋಡದ.
ಹಾ, ಹಳಿ ಅತ್ತ ಹಣದಾಗ ಓಡಂದಾರ.
ಹಾ ದೋಸ್ತ,
ಹಾ, ಇಸಾಸ ಅಲ್ಲ, 22 ಕಲಾ, 22ನೇ ಕಲಾ ಕುಸುಮಿದ.
ಹಾ ಅಲ್ಲಲ್ಲ ಮಾಮನ ಕಣ ಬಾಳ ಆಗ್ಯಾವಪ್ಪ ದೋಸ್ತ.
ಹಾ,
ಅಲ್ಲ ಕಣ ಎಸ್ ಎಸ್ ನಿಂತದ?
22ನೇ ಕಲಾ ಕುಸುಮ.
ನನ್ನ 201 ಆಗ್ಯಾವ ಕಣ.
201 ಅಂದ್ರೆ ಇಲ್ಲಿ ತೋರ್ಸ.
ಹೌದ್, ಏನ್ ತೋರ್ಸ್ಬೇಕ?
ನಿಂದ ಏನೈತಿ ತೋರ್ಸೇ ಬಿಡ, ಹಾಗೆ ಹೋಗಲಿ.
ಯೂಟ್ಯೂಬ್ನಾಗ ಹೊಡಿ ಬರತ್ ನಂದ.
ಯೂಟ್ಯೂಬ್
ಯೂಟ್ಯೂಬ್ ತುಂಬ ನಾನ ಅದೀನಿ, ಹೊಡಿ ಬರತ್ತೆ, ಯಾಕೆ ಚಿಂತೆ ಮಾಡ್ತಿ?
ಅದಕ್ಕ ಇವತ್ತು ಬೀಳಿ ಜಕ್ನೂರ್ ಹುಡುಗರು ಮುದ್ದಮ್ ತರ್ಸ್ಯಾರ ನಿನ್ನಿಲ್ಲಿ.
ಹೌದಾ ಮಾಮ? ಇಲ್ಲಿ ಕೊಡಿಲ್ಲ, ಕೈ ಕೊಡಿಲ್ಲ. Thanks ಮಾಮ ಕರ್ಸಿದ್ದಕ್ಕೆ. ಅಲ್ಲ, ನಿನಗೆ ನಾವು ಉಪೇಂದ್ರ ಅಂತ ಕರ್ರಬೇಕ? ಹ್ಞೂ, ಮಾರೇ ನೋಡಿ ಒಂದು ಸೇಮ್ ಕಾಶಿ ನಾದ್ದಾಗೇನ ನಾ ಏನು ಉಪೇಂದ್ರ ಅಂತ ಕರ್ಬೇಕು?
ಏ
ಹೋಗ ನಾ ಹೋಗ.
ಅಷ್ಟ ಹಗರ್ ತಿಳಿಬ್ಯಾಡ ಹುಡುಗಿ ನನ್ನ.
ಹಾ,
ಈ ಡ್ರೈವರ್ ಗೋಪಾಲ್ ಅಂದ್ರೆ ಏನಂತ ತಿಳ್ಕೊಂಡಿ?
ಏನು?
ಮುಂಬೈ, ಮದ್ರಾಸ್, ಕಲ್ಕತ್ತಾ ತನನು ತಿರ್ಗಾಡಿನಿ.
ಹೌದ?
ಅಷ್ಟ ಯಾಕ, ರಾಜಸ್ಥಾನ, ಮಹಾರಾಷ್ಟ್ರ ಕಡೆನೂ ತಿರ್ಗಾಡಿನಿ.
ಹಾ
ಹಿಂಗ ನೀ ಏನಕ್ಕೇನಾರ ಮಾತಾಡಿದೆ ಅಂದ್ರ ನಿನ್ನ ಮಹಾರಾಷ್ಟ್ರ ಕಡೆ ಹೊತ್ಕೊಂಡು ಹೋಗ್ಕೊಂಡು ಬಾ, ಹುಷಾರ.
ಹಾ, ಯವ್ವ ಮಾಮ ಬಾಳ ಬಿರುಕಿದ್ದಂಗ ಕಾಣ್ತಾನ. ಹೆಂಗಾರ ಮಾಡಿ ರಮಸ್ಬೇಕು ಇವನ. ಮಮ್ಮ ಇಲ್ಲಿ ಕೈ ಹರ್ಕೊಡ ಹಂಗ ಹೆಣ ಎತ್ಲಿ ಹಂಗ್ಯಾಕ್ ಮಾಡ್ತಿ? ಮಮ್ಮ ನಾನ್ ನಿನ್ ಮೇಲೆ ಭಾಳ ಅಂದ್ರೆ ಭಾಳ ಪ್ರೀತಿ ಹೋದು ನಿಮ್ಮಮ್ಮ. ಅದು ಏನಾತ ಗೊತ್ತೇನು? ನನಗ ನಮ್ಮ ಅಪ್ಪನ ಮೇಲೆ ಭಾಳ ಅಂದ್ರೆ ಭಾಳ ಸಿಟ್ಟು ಬಂದಿತ್ತ. ಅದ ಸಿಟ್ಟು ನಾನು ನಿನ ಬಂದು ತೋರಿಸಿದೆ ಮಮ್ಮ.
ಹೌದ? ಹಂಗಾರ
ನಿಜವಾಗ್ಲೂ ನಾನು ನಿನ್ನ ಲವ್ ಮಾಡ್ತೀನಿ ಮಮ್ಮ.
ಹಂಗಾದ್ರ ತಡ ಮಾಡ್ತ್ಯಾಕ? ಒಗೆ ಒಂದು ಗಿಚ್ಚಿ ಗಿಲ್ಗಿಲಿ.
ಮಾಮ
ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ.
ಯವ್ವ ನನ್ನ ಸರಳ. ಏ ನೀ ಏನ್ಲೇ ಬರೀ ಹಳೇದ ನಿಂದೆ? ಅಲ್ಲ, ಇದು ಹಳೇದ, ಇವ್ರ ರೆಕಾರ್ಡ್ ಹಳೇದ. ನಮ್ಗೆ ಹಿಂಗಾದ್ರೆ ಬರಬ್ಬರ ಆಗುದಿಲ್ಲ.
ಏ ಹಳಿ ಎತ್ತ ಹಳದಾಗ ಹುಡಂದಾರ. ಭೂಮಿ ಒಳಗ ದಗದ ಮಾಡಿಸ್ಕೊಂಡು ನೋಡ್ರಿ ಹೆಂಗ ಆಕೈತಿ ಅನ್ನೋದ.
ಇವಾಗ 80 ವರ್ಷ ಮುದುಕಿನ ಬರಬ್ಬರಿ ಹಾಕಳಿ ಇವಾಗ. ನನ್ನಂತ ಹರದ್ರು ಬರಬ್ಬರಿ ಆಗುದಿಲ್ಲ ಇವಾಗ. ಆ
ಇದು ಹಳಿದ, ಇದು ಹೊಸಾದ. ಹಳಿದ್ ತಗೊಂಡ್ಕೆರೆ ಹೊಸಾದ್ರೊಳಗ ಗಳೆ ಮಾಡಿ ನೋಡಿ ಹೆಂಗ ಆಕೈತಿ.
ದೋಸ್ತ, ಅಲ್ಲ ಇದು ಹೊಸದತ್ತದ ಮತ್ತೆ ಜಿಗದ ಬಂದ ಬಗಲಾ ಕುಂತಿ.
ಏನ್ ಮಾಡ್ಕೋತಿ ಮಾಡ್ಕೋ, ಇವತ್ ನಿಂದ ಹಾಗೆ ಹೋಗ್ಲಿ.
ಅಲ್ಲ ಅಮ್ಮಮ್ಮ, ಇವತ್ತು ಯಾರ ಒಂದ್ ಆಗಬೇಕ ಕೇಳ.
ಆಗ್ಲೇ.
ತಡಿ ಮಂತೆ ಅವಸರ ಮಾಡ್ಬೇಡ. ತಿಂಡಿ ನಿಂದರಾಗಿರ್ಬೇಕ ಇಲ್ಲ ನಂದರಾಗಿರ್ಬೇಕ?
ಇವತ್ತ ನಂದರ ಹರಿದಿರ್ಬೇಕು, ಇಲ್ಲಕ ನಿಂದರ ಹರಿದಿರ್ಬೇಕು.
ಏಯ್ ಯಾಕೋ ಏನ್ ಹರಿಯೋದು ಏನದ?
ಅರಿಬಿ ಅರಿಬಿ.
ಅರಿವೆ ದೋಸ್ತ, ಎಂತೆಂತರ ಬಂದು ಹೋಗ್ಯಾರ, ಅವ್ರಿಗಾಗೆ ಸಿಕ್ಕ ಹರದಿಲ್ಲ ನಂದೆ.
ಹಾ,
ಅರಿಬಿ ಅರಿಬಿ, ಇನ್ನ ನೀ ಏನ ಬಂದ ಹರಿತೀನಂದು ಅರಿಬಿ.
ನೀನು ಬಾಳ ಜಿಗಿದಾಡ ಬೇಡ.
ಯಾಕನು?
ಈಗ ಏನೈತಿ ಅದನ್ನ ಮಾತಾಡ.
ಓಯ್ ದೋಸ್ತ, ಅದನ್ನ ಮಾತಾಡಕತ್ತೀನಿ ನಾನು ಈಗ. ನೀ ಬಾಳ ಮುಂದೆ ಹೋಗ್ಬೇಡ
ನೀನು ತಡ ಮಾಡ, ಹೋಗಿ ಒಂದು ಡ್ಯಾನ್ಸ್ ಹೋಗೋಣತ್ತ.
ಮಾಮ, ಬಾಳ ಅರ್ಜೆಂಟ್ ಐತಿ.
ಹಾ,
ನಿಂತು ಬರ್ತೀನಿ. ಇನ್ನೊಂದ್ ತಾಸಿಗೆ ಹೋಗ, ಚಾಲು ಮಾಡಿ ನೀನು.
ಸರಸಕ್ಕೆ ಬಾರಿ ಸರಳ, ಸರಿಹಕ್ಕೆ ಬಾರಿ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕು ಕಾಡಿತು ಬಹಳ. ಸರಸಕ್ಕೆ ಬಾರಿ ಸರಳ, ಸನಿಹಕ್ಕೆ ಬಾರಿ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ. ಮನಸ್ಸಿನ ಸ್ವೀಟು ಕೇಳಿ ಮನ ಧರಿಸು ನೀ ಶಕೀಲ. ಮನಸ್ಸಿನ ಸ್ವೀಟು ಕೇಳಿ ಮನ ಧರಿಸು ನೀ ಶಕೀಲ. ತನುವು ಮನವು ಅರ್ಪಿಸುವೆನು, ಸ್ವೀಕರಿಸುವ ಬೇಗನೆ ಸರಳ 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 ಸರಳ. ಸರಸಕ್ಕೆ ಬಾರಿ ಸರಳ, ಸನಿಹಕ್ಕೆ ಬಾರಿ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕು ಕಾಡಿತು ಬಹಳ. ಚಂದ್ರಲೋಕದಲ್ಲೊಂದು ಸೈಟು ಕೊಡಿಸುವೆನು ಬಾ ವಿಪಾಸ. ಏ, ಚಂದ್ರಲೋಕದಲ್ಲೊಂದು ಸೈಟು ಕೊಡಿಸುವೆ ಬಾ ವಿಪಾಸ. ಅತಳ ವಿತಲ ಪಾತಳದಲ್ಲೂ ಸಿಗದು ಗೆಲ್ತ ಹೋಗದೆ ಸರಳ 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 ಸರಳ. ಲಲಲಾ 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 ಲಲಲಾ.
ಮಾಮ, ಮಾಮ.
ಹಾ.
ನಾನು ಹೋಗಿ ಬರ್ಲೆ?
ಅಲ್ಲ.